ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಮೇನಲ್ಲಿ ಮೋದಿ ತ್ರಿರಾಷ್ಟ್ರ ಪ್ರವಾಸ, ನಾರ್ವೆ, ನೆದರ್ಲ್ಯಾಂಡ್, ಕ್ರೊವೇಷಿಯಾಗೆ 3ನೇ ವಾರ ಭೇಟಿ, ಮುಕ್ತ ವ್ಯಾಪಾರ ಒಪ್ಪಂದಗಳಿಗೆ ಸಿದ್ಧತೆ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ 10 ದಿನ ಸ್ವಚ್ಛತಾ ಅಭಿಯಾನ, ಡಿಸಿಎಂ ಸೂಚನೆ ಹಿನ್ನೆಲೆಯಲ್ಲಿ ನಾಳೆಯಿಂದ ಅಭಿಯಾನ. ಸುರಕ್ಷಿತ ಚಾಲನೆಗಾಗಿ ಲೋಕೋ ಪೈಲಟ್ಗಳ ಉಸಿರು ಪರೀಕ್ಷೆ. ಒಂದು ವಾರ ಗುಡುಗು ಸಹಿತ ಮಳೆ ಮುನ್ಸೂಚನೆ. ಪಂಜಾಬ್ಗೆ ರಾಯಲ್ ಚಾಲೆಂಜ್, ಮುಲ್ಲನಪುರದಲ್ಲಿ ಪಂದ್ಯ ಇಂದು, ಕಿಂಗ್ಸ್ ವಿರುದ್ಧ ಮುಯ್ಯಿ ತೀರಿಸಿಕೊಳ್ಳುವತ್ತ ರಜತ್ ಪಡೆ ಚಿತ್ತ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಗ್ರಾಮ ಪಂಚಾಯಿತಿ 259 ಸ್ಥಾನಗಳಿಗೆ ಉಪಚುನಾವಣೆ, 22ಕ್ಕೆ ನಾಮಪತ್ರ ಸಲ್ಲಿಕೆ ಆರಂಭ. ಹೆಣ್ಮಕ್ಕಳಿಗೆ 50% ಸೀಟು ಕಡ್ಡಾಯ. ರಾಜ್ಯ ಪಠ್ಯಕ್ರಮ ಸಿಬಿಎಸ್ಇ, ಐಸಿಎಸ್ಇ ಸೇರಿ ಎಲ್ಲ ಖಾಸಗಿ ಶಾಲೆಗಳಿಗೂ ಅನ್ವಯ ಸುತ್ತೋಲೆ. ಮನೆ ಬಾಗಿಲಿಗೆ ಮಾವು ತರುವ ಅಂಚೆಯಣ್ಣ, ಕಡಿಮೆ ದರದಲ್ಲಿ ಗುಣಮಟ್ಟದ ಹಣ್ಣು ಲಭ್ಯ. ಕಾಡಾನೆ ಹಾವಳಿ ತಡೆಗೆ ಶೀಘ್ರ ಆನೆ ವಿಹಾರಧಾಮ, 100 ಕೋಟಿ ರೂಪಾಯಿ ವೆಚ್ಚದ ಯೋಜನೆ. ಲಕ್ನೌಗೆ ಲಕ್ ಮುಗ್ಗರಿಸಿದ ರಾಜಸ್ಥಾನ, ಪಂತ್ ಪಡೆಗೆ 2 ರನ್ ಜಯ.